ಕೋಣ ನನ್ನ ನಮ್ಮೆಲ್ಲರ ಜೀವನಕ್ಕೆ ಒಂದು ಆ, ದೊಡ್ಡ ತಿರುವು ಒಂದು. ಅಂದರೆ ನನಗೆ ಇವಾಗ ಇವು ನಮ್ಮ ಯಾರು ಡಿ ಒ ಪಿ ಸರ್ ಹೇಳ್ತಿದ್ದಂಗೆ ಕೋಮಲ್ ಸರ್ ಸಿನಿಮಾನ ನೋಡ್ಕೊಂಡು ಬೆಳೆದಂಥವ್ರು ನಾವೆಲ್ಲ. ಅವ್ರಿಗೊಂದು ಸಿನ್ ಅವ್ರ ಸಿನಿಮಾಗೆ ಮ್ಯೂಸಿಕ್ ಮಾಡುವಂತಹ ಅವಕಾಶ ಸಿಕ್ಕಿದ್ದು ಆ, ಹರಿ ಸರ್ ಮೂಲಕ, ಡೈರೆಕ್ಟರ್ ಸರ್ ಮೂಲಕ. ಹಾಗೆ ಅದಕ್ಕೆ ಒಪ್ಕೊಂಡವರು ಅನ್ನದಾತರು ಪ್ರೊಡ್ಯೂಸರ್ ಸರ್ ಸರ್ ಎಲ್ಲ, ಆ, ಅವರಿಗೆ ನಾನು ಮೊದಲನೇದಾಗಿ ಆ, ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಕೋಣ ಸಿನಿಮಾ ಅಂತ ಬಂದಾಗ ಇದರಲ್ಲಿ ಐದು ಹಾಡುಗಳಿದೆ. ಇದು ಮೊದಲನೇದಾಗಿ ಒಂದು ಗೂಟ ಆಟ ಅನ್ನೋದೊಂದು ನೀವು ನೋಡಿದ್ದೀರಾ ಆಲ್ರೆಡಿ. ಹೇಗನ್ನಿಸ್ತು ಸಾಂಗ್ ನಿಮ್ಗೆಲ್ರಿಗೂ? ಇನ್ನು ಯಾರು? ಓಕೆ, ತಿಂಡಿ ರೆಡಿ ಇದೆ. ಹೇಗ್ ಬಂತು song? Thank you so much, thank you. ಇದರಲ್ಲಿ ಇನ್ನೂ ನಾಲ್ಕು ಹಾಡುಗಳು. ಅಂದ್ರೆ ಈಗ ಇನ್ನೊಂದೇನು ಅಂತಂದ್ರೆ, ಪ್ರೊಡ್ಯೂಸರ್ ಸರ್ ಆಗಿರ್ಲಿ, ಕೋಮಲ್ ಸರ್ ಆಗಿರ್ಲಿ, ಬಹಳನೇ ಅದ್ಭುತವಾಗಿರುವಂತಹ, ಅಂದ್ರೆ ಒಂದು ಫ್ರೀಡಮ್ ಜೊತೆಗೆ ಇನ್ಪುಟ್ಗಳನ್ನ ಸಿಕ್ತು. ಹಾಗೆ ಡೈರೆಕ್ಟರ್ ಸರ್ ಅದ್ಭುತವಾಗಿರುವಂತಹ ಸಿಚುಯೇಷನ್ಗಳು ಮಾಡಿದ್ರು. ಪ್ರತಿಯೊಂದು ಸಿಚುಯೇಷನ್ಸ್ಗೂ ಅದ್ಭುತವಾಗಿ ಬಂದಿದೆ ಅಂತ ನಾನು ಅನ್ಕೊಂಡು ನಿಮ್ಮೆಲ್ರಿಗೂ ಖುಷಿ ಪಡಿಸೋ ರೀತಿಲಿ ಆ, ಎಲ್ಲ ಮನ್ ಮನಸ್ಸುಗಳನ್ನ ಗೆಲ್ತೀನಿ ಅಂತ ಅನ್ಕೊಳ್ತೀನಿ. Thank you so very much. ಇದಕ್ಕೆ ನಾಗೇಂದ್ರ ಪ್ರಸಾದ್ ಸರ್ ಲಿರಿಕ್ಸ್ ಬರೆದಿದ್ದಾರೆ, ನನ್ನ ಗುರುಗಳು. ಎರಡು ಸಾಂಗ್ ನಾಗೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ, ಎರಡು ಸಾಂಗ್ ಶಮಂತ್ ನಾಗರಾಜ್ ಅಂತ ಹೊಸ ಪ್ರತಿಭೆ. ಆ, ಹೊಸ ಪ್ರತಿಭೆಗೆ ಅವಕಾಶ ಮಾಡಿಕೊಟ್ಟಂತ ಪ್ರೊಡ್ಯೂಸರ್ ಸರ್ಗೆ ಹಾಗೆ ಡೈರೆಕ್ಟರ್ ಸರ್ಗೆ ಎಲ್ಲರಿಗೂ ಇಡೀ ತಂಡಕ್ಕೇನೆ ನಾನು ಋಣಿಯಾಗಿರ್ತೀನಿ. ಆ್ಯಂಡ್ ಇನ್ನೊಂದು ಪ್ರಮೋದ್ ಮರವಂತೆ ಅವರು ಕೂಡ ಒಂದು ಇಂಟ್ರಡಕ್ಷನ್ ಸಾಂಗ್ ಬರೆದಿದ್ದಾರೆ, ಅಲೆಮಾರಿ ಅಂತ. ಎಲ್ಲರೂ ಎಲ್ಲರೂ ಅದ್ಭುತವಾಗಿ ಬರೆದಿದ್ದಾರೆ. ಆ್ಯಂಡ್ ಇನ್ನೂ ಹಲವಾರು ಹಾಡುಗಳು, ಅಂದ್ರೆ ಐದು ಹಾ- ಇನ್ನೂ ನಾಲ್ಕು ಹಾಡುಗಳಿದೆ. ಅದನ್ನ ಎಲ್ಲರೂ ನೀವು ಒಪ್ಕೋತೀರಾ ಅಂತ ನಾನು ಭಾವಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you so very much. Jai Shriram.
ನನ್ನ ಎಕ್ಸ್ಪೀರಿಯನ್ಸ್ ಹೆಂಗನ್ಲಿ, first of all first thanks ನಾನು ತನಿಷ್ ಅವ್ರಿಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ ಮತ್ತು ಕೋಮಲ್ ಸರ್ಗೆ. ನಾನು ಏನೇ ಮೂಮೆಂಟ್ ಹಾಕಿದ್ರು ಏನು ಬೇಡ ಅಂದಿರ ಎಲ್ಲ ಮೂಮೆಂಟು ಮಾಡಿದ್ರು. ಮತ್ತು ಅವತ್ತು ಪಾಪ ಅವರು ಬೇರೆ ಸೀನ್ಸು ಮಾಡಿಕೊಂಡು ಅದ್ರ ಜೊತೆಗೆ ಸಾಂಗು ಸಾಂಗು ಕೂಡ ಮಾಡಿದ್ರು. ಆ, ಅಂತ ಏನು ಅನ್ನೋದು ಬೆಳಗ್ಗೆಯಿಂದ ಶೂಟ್ ಮಾಡಿದ್ರು. ಆ ಟೆನ್ಷನ್ ನಮ್ಮ ಹತ್ರ ಏನು ತೋರಿಸ್ದಿರಾ ನಾನು ಹೇಳಿದ ಮೂಮೆಂಟ್ನ ಆ ಮಾಡೋಣ ಮಾಸ್ಟರ್ ಅನ್ನೋ ಥರ ಮಾಡಿದ್ರು. Thank you, thank you so much sir. And ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅನಿಸುತ್ತೆ. ಸಾಂಗ್ ಬಂದಿದೆ, ನೋಡಿದ್ದೀರಾ choreography. Thank you, thank you so much. Thank you, thank you Tanish ಅವರೇ. Thank you, thank you sir. Komal sir, thank you so much sir.
Kona cinema, ಈ ಸಿನಿಮಾ ನನ್ನ ಕರಿಯರಲ್ಲೇ ನನಗೆ ತುಂಬ ಇಂಪಾರ್ಟೆಂಟ್, ನನ್ನ ಕರಿಯರಲ್ಲೇ ತುಂಬ ಇಂಪಾರ್ಟೆಂಟ್. ಸೊ ಅದಕ್ಕೆ ನಾನು ತನಿಷಾಂಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಪ್ರೊಡ್ಯೂಸರ್ಸ್ ಆ್ಯಂಡ್ ನನ್ನ director sir, thank you so much.
ಕೋಮಲ್ ಸರ್ ಜೊತೆ ಮಾಡಿದ್ದು ತುಂಬ ಅಂದರೆ ತುಂಬ ಖುಷಿ ಇದೆ. ಇವನ್ ಶೂಟಿಂಗ್ ಮಾಡುವಾಗ್ಲೂ ಅಷ್ಟೇ, ಸರ್ ಎಷ್ಟೋ ಕಡೆ ಎಲ್ಲ ಹೀಗೆ ಈ ಥರ ಮಾಡಬೇಕು, ಆ ಥರ ಅಂತ ಎಲ್ಲ ಹೇಳ್ಕೊಟ್ರು. ತುಂಬ ಸಪೋರ್ಟಿವ್ ಆಗಿದ್ರು. ಆ್ಯಂಡ್ ಅವ್ರನ್ನ ಅಂದರೆ ನಾನು ಶೂಟಿಂಗ್ ಟೈಮಲ್ಲೇ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಅವಾಗ ನೋಡಿ ಅನ್ನಿಸ್ತು, ಇಷ್ಟು ಇವರು ಇಷ್ಟು ದೊಡ್ಡ ಸ್ಟಾರ್ ಆದರೂ ಎಷ್ಟು ಡೌನ್ ಟು ಅರ್ತ್ ಇದ್ದಾರೆ ಅಂತ ಅನ್ನಿಸ್ತು. Thank you so much Komal sir, ತುಂಬ ಸಪೋರ್ಟ್ ಮಾಡಿದ್ರಿ. ಆ್ಯಂಡ್ ಇನ್ಫ್ಯಾಕ್ಟ್ ನನ್ನ ಫುಲ್ ಕೋ ಆರ್ಟಿಸ್ಟ್, ನನ್ನ ಡ್ರಾಮಾ ಟೀಮ್ ಎಲ್ರಿಗೂ thank you so much. Kona cinema experience ತುಂಬ ಚೆನ್ನಾಗಿತ್ತು. Thank you for the opportunity.
ನಿಮ್ಮ ಪಾತ್ರದ ಬಗ್ಗೆ ನೀವು ಒಂದ್ ಎರಡು ಮಾತುಗಳು.
ಯಾ, ನಾನು ಸುಕನ್ಯಾ ಅನ್ನೋ ಪಾತ್ರನ ಮಾಡ್ತಿದ್ದೀನಿ. ಆ್ಯಂಡ್ ತುಂಬ ಬಬ್ಲಿ ಬಬ್ಲಿ ಹುಡುಗಿ, ಒಂದು ಡ್ರಾಮಾ ಟೀಮಲ್ಲಿ ಇರುವಂಥ ಹುಡುಗಿ.
ಹ್ಮ್. ಹ್ಮ್.
ತುಂಬ ಚೆನ್ನಾಗಿ ಮೂಡ್ ಬಂದಿದೆ ನನ್ನ ಪಾತ್ರ ಕೂಡ. ಸೊ ತುಂಬ ಖುಷಿ ಕೊಟ್ಟಿದೆ.